ಆಮೇಲೆ ಮೋ ದೇವ್ರು ಬಂತು. ಆವಾಗ ಇಲ್ಲಿಂದ ಎಲ್ಲರೂ ಹೋಗ್ತಾರೆ ಅವ್ರ ಮನೆ ಮನೆಗೆ. ಯಾಕಂದರೆ ರಾತ್ರಿ ರಾತ್ರಿಯೂ ಕೂಡ ಅಲ್ಲಿ ತಂಬಿಟ್ಟು ಆರತಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ರೆಡಿ ಮಾಡ್ಕೋಬೇಕು. ಅಡುಗೆ ಎಲ್ಲ ಮಾಡಿ ಅಲ್ಲಿ ಎಲ್ಲರೂ ಒಟ್ಟಿಗೆ ಅಲ್ಲಿ ಎಡೆ ಇಕ್ತಾರೆ ಎಲ್ಲ ಅವ್ರವ್ರ ಮನೆಯಲ್ಲಿ. ಅದೆಲ್ಲ ಮಾಡಿ ಎಲ್ಲ ಅದಕ್ಕೆ ಅಲ್ಲಿ ಅವರು ದೇವ್ ಇದು ಇಲ್ಲಿಂದ ಮನೆಗೆ ಬರೋ ಗಂಟನೇ ರಾತ್ರಿ ಆಗಿರುತ್ತೆ. ಅಷ್ಟೊತ್ತು ಗಂಟ ಇರೋ ಬರೋ ಜನ ಎಲ್ಲ ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಿ ತಂಬಿಟ್ಟೆಲ್ಲ ತಂಬಿಟ್ಟು ಆರತಿ ಎಲ್ಲ ಅವ್ರು ರೆಡಿಯಾಗಿ ರಾತ್ರಿ ಏಳು ಗಂಟೆ ಇಲ್ಲ ಎಂಟು ಗಂಟೆ ಗಂಟ ಅಲ್ಲಿ ದೇವಸ್ಥಾನ ಹತ್ರ ಬರ್ತಾರೆ. ಅದಾದಮೇಲೆ ರಾತ್ರಿ ಎಲ್ಲ ಹೇಗಿತ್ತು ಮತ್ತು ಏನೇನೆಲ್ಲ ವಿಶೇಷವಿತ್ತು ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತಾ ಇದ್ದೀನಿ. ಅದಾದಮೇಲೆ ನೋಡಿ ಇಲ್ಲಿ, ಅದಾದಮೇಲೆ ಬೇರೆ ಊರಿಂದ ನಮ್ಮೂರಿಗೆ ಬರೋಕ್ಕೋಸ್ಕರ ರಾತ್ರಿಯೇ ಆಗೋಗಿತ್ತು. ಅದಾದಮೇಲೆ ಅವ್ರವ್ರ ಮನೆಗೆ ಬರಬೇಕಾದ್ರೆ ಅವರು ಬಿಂದಿಗೆಲಿ ಅವರು ದೇವ್ರು ಬರುತ್ತಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಅವ್ರಿಗೆಲ್ಲ ಕಾಲು ತೊಳ್ದು ಪೂಜೆ ಮಾಡಿ ಕಾಯಿ ಇಡ್ಗಾಯಿ ಹೊಡಿತಾರೆ ನೋಡಿ. ಈ ಥರ ಪದ್ಧತಿ ಇದೆ. ಅಲ್ಲಿ ನನ್ನ ತಂಗಿನೂ ಕೂಡ ನಿಂತಿದ್ದಾಳೆ, ಎರಡನೇ ಇದ್ದಾಳಲ್ಲ ಅವಳೇ ನನ್ನ ತಂಗಿ, ಅವಳು ನಿಂತು. ನೆಕ್ಸ್ಟ್ ವ್ಲಾಗಲ್ಲಿ ಮುಂದಿನ ವೀಡಿಯೋ.